ಇಷ್ಟು ದಿನ ಆ್ಯಂಕರ್ ಅನುಶ್ರೀ ಹೋದಲ್ಲಿ ಬಂದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ದ ಪ್ರಶ್ನೆ, ನೀವು ಯಾವಾಗ ಮದುವೆ ಆಗ್ತೀರಿ, ಏನು ಗುಡ್ ನ್ಯೂಸ್ ಇಲ್ವಾ ಅಂತ. ಈ ಎಲ್ಲ ಪ್ರಶ್ನೆಗಳಿಗೆ ನಿನ್ನೆ ತೆರೆಯನ್ನು ಎಳೆದಿದ್ದಾರೆ ಅನುಶ್ರೀ. ಸಾಕಷ್ಟು ಬಾರಿ ಅನುಶ್ರೀ ಅವರ ವಿವಾಹವನ್ನು ಈಗಾಗಲೇ ಯೂಟ್ಯೂಬ್ ವಾಹಿನಿಗಳು ಬೇರೆ ಬೇರೆ ಮಂದಿಯ ಜೊತೆ ಮಾಡಿ ಮುಗಿಸಿದ್ದಾರೆ. ಈಗಾಗಲೇ ನನಗೆ ನೂರಾರು ಮದುವೆಗಳಾಗಿದೆ ಅಂತ ಅನುಶ್ರೀ ಸಾಕಷ್ಟು ಬಾರಿ ಜೋಕ್ ಮಾಡಿದ್ದಿದೆ. ಹಾಗಾಗಿ ಅನುಶ್ರೀ ಅವರ ಮದುವೆ ವಿಚಾರ ಸದ್ದು ಮಾಡಿದಾಗ ಸಾಕಷ್ಟು ಜನ ನಂಬೋದಕ್ಕೆ ಸಿದ್ಧರಿರಲಿಲ್ಲ. ಅನುಶ್ರೀ ಅವರ ಮದುವೆಗೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ್ಗೆ ಒಂದಿಲ್ಲೊಂದು ಸುದ್ದಿಗಳು ಹರಿದಾಡ್ತಲೇ ಇರುತ್ತೆ. ಹಾಗಾಗಿ ಇದು ಕೂಡ ಹಾಗೆ ಅಂತ ಅಂದ್ಕೊಂಡಿದ್ರು. ಆಗಸ್ಟ್ 28ಕ್ಕೆ ಅನುಶ್ರೀ ಮದುವೆ ಆಗ್ತಾರೆ ಅನ್ನೋ ವಿಚಾರ ಕೇಳಿದಾಗ ಅವರ ಅಭಿಮಾನಿಗಳು ಅಚ್ಚರಿಗೊಂಡಿದ್ರು, ನಿಜವಾಗ್ಲೂ ಮದುವೆ ಆಗ್ತಾರಾ ಅಂತ. ಇನ್ನು ಮದುವೆಗೆ ಸಂಬಂಧಪಟ್ಟಂತೆ ಅನುಶ್ರೀ ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟ್ಸನ್ನು ಕೊಟ್ಟಿರಲಿಲ್ಲ ಅಥವಾ ಯಾರಿಗೂ ಕೂಡ ಮಾಹಿತಿಯನ್ನು ಕೂಡ ಹಂಚ್ಕೊಂಡಿರಲಿಲ್ಲ. ಮಾಧ್ಯಮದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕ್ಲಾರಿಫಿಕೇಷನನ್ನು ಕೂಡ ಕೊಟ್ಟಿರಲಿಲ್ಲ, ಹೌದಾ ಅಲ್ವಾ ಹೀಗೆಲ್ಲ. ಹಾಗಾಗಿ ಅಭಿಮಾನಿಗಳಿಗೆ ಒಂದು ಪ್ರಶ್ನೆ ಇತ್ತು, ಹೌದಾ ಮದುವೆ ಆಗ್ತಾ ಇರೋದು ನಿಜಾನಾ ಅಂತ. ಇತ್ತೀಚೆಗೆ ಅವರು ಮದುವೆ ಆಗುವಂಥ ಹುಡುಗನ ಫೋಟೋ, ರೋಷನ್ ಅವರೇನಿದ್ದಾರೆ ಅವರ ಫೋಟೋ ವೈರಲ್ ಆದಾಗಲೂ ಕೂಡ ಸಾಕಷ್ಟು ಜನ ಹೌದಾ ನಿಜವಾಗ್ಲೂ ಇವರನ್ನೇ ಮದುವೆ ಆಗ್ತಾ ಇರೋದಾ ಹೀಗೆಲ್ಲ ಅನುಮಾನಗಳನ್ನು ಮೂಡಿಸುವಂಥ ಪ್ರಶ್ನೆಗಳನ್ನು ಮಾಡ್ತಾಯಿದ್ರು. ಆದರೆ ಯಾವಾಗ ಅವರ ಮದುವೆ ಕಾರ್ಡ್ ವೈರಲ್ ಆಯಿತು ಆಗ ಜನರಿಗೆ ಕನ್ಫರ್ಮ್ ಆಗಿತ್ತು, ಹೌದು ಅನುಶ್ರೀ ಮದುವೆ ಆಗ್ತಿದ್ದಾರೆ ಅಂತ. ಆದರೆ ಆಗಸ್ಟ್ 27 ಅಂದರೆ ಅವರ ಮದುವೆಯ ಮೊದಲ ದಿನದವರೆಗೆ ಯಾವುದೇ ರೀತಿಯಾದಂತಹ ಪೋಸ್ಟ್ಗಳನ್ನು ಅನುಶ್ರೀ ಹಾಕಿರಲಿಲ್ಲ ಮದುವೆಗೆ ಸಂಬಂಧಪಟ್ಟಂತೆ. ಅವರ ಹಳದಿ ಶಾಸ್ತ್ರದ ಫೋಟೋಗಳು ವೈರಲ್ ಆದ ಬೆನ್ನಲ್ಲೇ ಅಭಿಮಾನಿಗಳಿಗೆ ಕನ್ಫರ್ಮ್ ಆಯಿತು, ಹೌದು ಅನುಶ್ರೀ ಮದುವೆ ಆಗ್ತಾ ಇರೋದು ನಿಜ ಅಂತ. ಅದರಂತೆ ನಿನ್ನೆ ಆಗಸ್ಟ್ 28ರಂದು ಅನುಶ್ರೀ ತಮ್ಮ ಹೊಸ ಬದುಕಿಗೆ ಕಾಲಿಟ್ಟಿದ್ದಾರೆ. ತಮ್ಮ ಗೆಳೆಯ ರೋಷನ್ ರಾಮಮೂರ್ತಿ ಅವರನ್ನು ವರಿಸಿದ್ದಾರೆ. ಕುಶಾಲನಗರದವರು ರೋಷನ್ ರಾಮಮೂರ್ತಿ. 5 ವರ್ಷಗಳಿಂದ ರೋಷನ್ ಹಾಗೆಯೇ ಅನುಶ್ರೀ ಪರಿಚಿತರು. ಇವರಿಬ್ಬರೂ ಕೂಡ ಪರಿಚಿತರಾಗೋದಕ್ಕೆ ಪ್ರಮುಖ ಕಾರಣ ಶ್ರೀದೇವಿ ಭೈರಪ್ಪ. ನಿಮಗೆಲ್ಲ ಗೊತ್ತೇ ಇದೆ, ಶ್ರೀದೇವಿ ಭೈರಪ್ಪ ಯುವರಾಜ್ ಕುಮಾರ್ ಅವರ ಪತ್ನಿ. ಇಬ್ಬರ ವಿಚ್ಛೇದನ ಪ್ರಕರಣ ಸದ್ಯಕ್ಕೆ ಕೋರ್ಟ್ನಲ್ಲಿದೆ. ಈಗಾಗಲೇ ವಿಚ್ಛೇದನವನ್ನು ಕೋರಿ ನಟ ಯುವರಾಜ್ ಕುಮಾರ್ ಅವರು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅವರ ಪತ್ನಿಯಿಂದಾಗಿ ರೋಷನ್ ಹಾಗೆ ಅನುಶ್ರೀ ಪರಿಚಿತರಾಗ್ತಾರೆ. ಇಬ್ಬರೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು. ಇನ್ನು 3 ವರ್ಷದ ಹಿಂದೆ ಪುನೀತ ಪರ್ವ ಕಾರ್ಯಕ್ರಮದ ಮೂಲಕ ಅವರು ಇನ್ನಷ್ಟು ಹತ್ತಿರ ಆಗ್ತಾರೆ ಅನುಶ್ರೀ ಹಾಗೆಯೇ ರೋಷನ್ ಅವರು. ಇಬ್ಬರೂ ಕೂಡ ಸಮಾನ ಮನಸ್ಥಿತಿಯನ್ನು ಹೊಂದಿರುವ ಕಾರಣ ಇಬ್ಬರೂ ಕೂಡ ಮದುವೆ ಆಗೋದಕ್ಕೆ ನಿರ್ಧರಿಸ್ತಾರೆ. ಇನ್ನು ಅನುಶ್ರೀ ಅವರು ಹೇಗೆ ಪರಿಚಿತರು ಅನ್ನೋದನ್ನು ವಿವಾಹ ಸಮಾರಂಭದ ಬಳಿಕ ಮಾಧ್ಯಮದ ಮುಂದೆ ಹಂಚ್ಕೊಂಡಿದ್ರು ರೋಷನ್. ಹಾಗೆಯೇ ಅನುಶ್ರೀ ಕೂಡ ರೋಷನ್ ಅವರ ಬಗ್ಗೆ ಹೇಳಿದರು.
ರೋಷನ್ ಅವರು ಹೇಗೆ ಪರಿಚಿತರಾದರು ಅಂತ. ನಮ್ಮಿಬ್ಬರನ್ನ ಕೂಡ ಒಂದು ಮಾಡಿದ್ದು ಶ್ರೀ ಅನ್ನೋ ವಿಚಾರವನ್ನು ರೋಷನ್ ಹೇಳ್ತಾರೆ. ನಾವಿಬ್ಬರೂ ಕೂಡ ಬಾಲ್ಯ ಸ್ನೇಹಿತರು, ಆಕೆಯ ಮೂಲಕ ನನಗೆ ಅನುಶ್ರೀ ಪರಿಚಿತ ಆಯಿತು ಅಂತ. ಹಾಗೆಯೇ ಪುನೀತ್ ಅವರನ್ನು ಇದೇ ಸಂದರ್ಭದಲ್ಲಿ ನೆನಪಿಸ್ಕೊಂಡಿದ್ದಾರೆ. ಮದುವೆಯ ಹಾಲ್ನಲ್ಲೂ ಕೂಡ ದೊಡ್ಡದೊಂದು ಪುನೀತ್ ರಾಜ್ಕುಮಾರ್ ಅವರ ಫೋಟೋವನ್ನು ಇರಿಸಿದ್ರು ಅನುಶ್ರೀ. ಹಾಗೆಯೇ ನಮ್ಮಿಬ್ಬರನ್ನ ಒಂದು ಮಾಡೋದಕ್ಕೆ ಪುನೀತ್ ಸರ್ ಅವರೇ ಕಾರಣ. ಒಂದರ್ಥದಲ್ಲಿ ಅವರೇ ನಮ್ಮನ್ನು ಒಂದು ಮಾಡಿದ್ದು, ಅವರ ಮೂಲಕವೇ ನಾವು ಪರಿಚಿತರಾಗೋದಕ್ಕೆ ಕಾರಣ ಆಯಿತು ಅನ್ನೋ ವಿಚಾರವನ್ನು ಕೂಡ ಅನುಶ್ರೀ ಹೇಳ್ತಾರೆ. ಹಾಗೆಯೇ ಈ ಒಂದು ವಿವಾಹ ಸಮಾರಂಭಕ್ಕೆ ಸಾಕಷ್ಟು ಗಣ್ಯರು ಬಂದು ಪುನೀತ್ ರಾಜ್ಕುಮಾರ್ ಅವರು ಪತ್ನಿ ಅಶ್ವಿನಿ ಅವರು ಹೊರತುಪಡಿಸಿ ಸಾಕಷ್ಟು ಜನ ಬಂದಿದ್ರು ಗಣ್ಯರು. ಜೀ ಕನ್ನಡ ವಾಹಿನಿಯ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳುವಂಥ ಜಡ್ಜಸ್ ಇರ್ಬೋದು, ಬೇರೆ ಬೇರೆ ಸೆಲೆಬ್ರಿಟಿಗಳು ಇವತ್ತಿನ ಈ ಒಂದು ವಿವಾಹ ಸಮಾರಂಭದಲ್ಲಿ ಅನುಶ್ರೀ ಅವರಿಗೆ ಶುಭವನ್ನು ಹಾರೈಸಿದ್ರು. ಆದರೆ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರು ಗೈರಾಗಿದ್ದು ಸಾಕಷ್ಟು ಪ್ರಶ್ನೆಗಳನ್ನು ಮೂಡಿಸಿದೆ. ಶಿವರಾಜ್ ಕುಮಾರ್ ಅವರು ಪತ್ನಿ ಗೀತಾ ಅವರ ಜೊತೆ ವಿವಾಹ ಸಮಾರಂಭಕ್ಕೆ ಬಂದಿದ್ರು. ಆದರೆ ಅನುಶ್ರೀ ಅವರಿಗೆ ಅಷ್ಟೊಂದು ಕ್ಲೋಸ್ ಆಗಿರುವಂತಹ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಯಾಕೆ ಬಂದಿಲ್ಲ ಮದುವೆಗೆ, ಹೊರಗಡೆ ಎಲ್ಲಾದರೂ ಇದ್ರಾ ಅಥವಾ ಬೇರೆ ಕಾರಣದಿಂದ ಬಂದಿಲ್ವಾ ಅಂತ. ಇಲ್ಲಿ ಒಂದು ವಿಚಾರ ಭಾರಿ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಇವರಿಬ್ಬರು ಮದುವೆ ಆಗೋದಕ್ಕೆ ಪ್ರಮುಖ ಕಾರಣ ಶ್ರೀದೇವಿ ಭೈರಪ್ಪ. ಶ್ರೀದೇವಿ ಭೈರಪ್ಪ ಹಾಗೆಯೇ ಯುವರಾಜ್ ಕುಮಾರ್ ಫ್ಯಾಮಿಲಿ ಮಧ್ಯೆ ಯಾವ ರೀತಿ ಗಲಾಟೆ ಇದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಹಿಂದೆ ಪೋಸ್ಟೊಂದನ್ನು ಹಾಕಿ ಪ್ರಶ್ನೆ ಮಾಡಿದರು ಶ್ರೀದೇವಿ ಭೈರಪ್ಪ. ರಮ್ಯಾ ವಿಚಾರಕ್ಕೆ ರಿಯಾಕ್ಟ್ ಮಾಡ್ತಾರೆ ಶಿವರಾಜ್ ಕುಮಾರ್ ಅವರು, ಆದರೆ ಅವರ ಮನೆಯ ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ ಅವ್ರು ಯಾಕೆ ಸುಮ್ಮನಿದ್ರು, ಈ ರೀತಿ ಒಂದು ಪೋಸ್ಟನ್ನು ಹಾಕ್ತಾರೆ. ಇದೆಲ್ಲ ಬೆಳವಣಿಗೆಗಳಾದ ಬಳಿಕ ಇವತ್ತು ಒಂದು ಮದುವೆ ಸಮಾರಂಭ ಅನುಶ್ರೀ ಅವ್ರದ್ದೇನು ನಡೀತು, ಅದರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರು ಕಾಣಿಸಿಕೊಳ್ಳದಿರುವುದು ಹಲವು ಪ್ರಶ್ನೆಗಳನ್ನು ಮೂಡಿಸಿದೆ. ಇವರಿಬ್ಬರ ಮದುವೆಗೆ ಪ್ರಮುಖ ಕಾರಣ ಶ್ರೀದೇವಿ ಭೈರಪ್ಪ. ಈ ಕಾರ್ಯಕ್ರಮದಲ್ಲಿ ಅವರೂ ಕೂಡ ಮುಂದೆ ನಿಂತು ಎಲ್ಲವನ್ನ ಕೂಡ ನಿರ್ವಹಿಸಿರೋದ್ರಿಂದ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಭಾಗವಹಿಸಿಲ್ವಾ, ಯಾಕೆ ಸುಮ್ಮನೆ ಕಿರಿಕ್ ಅನ್ನೋ ಕಾರಣಕ್ಕೆ ಅವರು ಬಂದಿಲ್ವಾ, ಹೀಗೆ ಹತ್ತಾರು ಪ್ರಶ್ನೆಗಳು ಮೂಡ್ತಾ ಇದೆ. ಅಷ್ಟು ದೊಡ್ಡ ಅಭಿಮಾನಿಯಾಗಿರುವಂಥ ಅನುಶ್ರೀ ಅವರ ಮದುವೆಗೆ ಯಾಕೆ ಬಂದಿಲ್ಲ, ಹೀಗೆಲ್ಲ ಚರ್ಚೆಗಳು ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂಚಿನ ದಿನಗಳೇನು ಬರ್ತವೆ ಅದರಲ್ಲಿ ಅಪ್ಡೇಟ್ಸ್ಗಳು ಸಿಗುವಂಥ ಸಾಧ್ಯತೆ ಇದೆ. ಎಲ್ಲಾದರೂ ಹೊರದೇಶಕ್ಕೆ ಹೋಗಿದ್ದಾರಾ ಅಥವಾ ಬೇರೆ ಕಾರ್ಯಕ್ರಮದಲ್ಲಿ ಏನಾದರೂ ಬ್ಯುಸಿ ಇದ್ರಾ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅಂತ. ಆದರೆ ಅವರು ಬಾರದೇ ಇರೋದು ಸಾಕಷ್ಟು ಪ್ರಶ್ನೆಗಳನ್ನು ಮೂಡಿಸಿರೋದಂತೂ ಸತ್ಯ. ಸದ್ಯಕ್ಕೆ ಅಭಿಮಾನಿಗಳು ಕೇಳ್ತಾ ಇದ್ದಂತಹ ಸಾಕಷ್ಟು ಪ್ರಶ್ನೆಗಳಿಗೆ ಅನುಶ್ರೀ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗೆಯೇ ರೋಷನ್ ಅವರು ಏನು ಕೆಲಸ ಮಾಡ್ತಿದ್ದಾರೆ, ಅವರು ದೊಡ್ಡ ಉದ್ಯಮಿ, ಹೀಗೆಲ್ಲ ಸುಳ್ಳು ಸುದ್ದಿಗಳು ಹರಿದಾಡಿದ್ವು. ಇದಕ್ಕೆ ಕೂಡ ಕ್ಲಾರಿಟಿ ಸಿಕ್ಕಿದೆ. ರೋಷನ್ ಅವರು ಕೊಡಗು ಜಿಲ್ಲೆಯ ಕುಶಾಲನಗರದವರು.
ಅವರು IT ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ಹಾಗೆಯೇ ನನಗೆ ಕೋಟಿ ಕೋಟಿ ಆಸ್ತಿ ಏನಿಲ್ಲ ಅನ್ನೋ ವಿಚಾರವನ್ನು ಕೂಡ ರೋಷನ್ ಹೇಳಿದ್ದಾರೆ. ನಾವು ಸಾಮಾನ್ಯದವರು, ಯಾವುದೇ ರೀತಿಯಾದಂತಹ ಕೋಟಿ ಕೋಟಿ ಆಸ್ತಿಯನ್ನು ಹೊಂದಿಲ್ಲ, ಅದೆಲ್ಲವೂ ಕೂಡ ಸುಳ್ಳು. ನಾನು ತುಂಬಾ ಸರಳವಾಗಿ ಬದುಕೋದಕ್ಕೆ ಇಷ್ಟಪಡ್ತೀನಿ ಅನ್ನೋ ಮಾತನ್ನು ರೋಷನ್ ಹೇಳಿದ್ದಾರೆ. ಸದ್ಯಕ್ಕೆ ಅನುಶ್ರೀ ದಂಪತಿಗೆ ಶುಭಾಶಯಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಆದರೆ ಸದ್ಯಕ್ಕೆ ಎಲ್ಲರನ್ನ ಕಾಡ್ತಾ ಇರುವಂಥ ಪ್ರಶ್ನೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಗೈರು. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಸಿಗುತ್ತೆ ಕಾದು ನೋಡೋಣ.